ನಿನ್ನ ಮನಸ್ಸಿನಲ್ಲಿರುವಂಥ ಒಂದು ದುಗುಡ ನೋವನ್ನು ಒಬ್ಬರಿಗೆ ಹೇಳ್ಕೊಂಡ್ರೆ ಮಾತ್ರ ಹೇಳ್ಕೊಂಡ್ರೆ ಮಾತ್ರ ನಿನಗೆ ಒಂದು ಮಾರ್ಗದರ್ಶನ ಸಿಗುತ್ತೆ. ಜ್ಞಾನಾಶ್ರಮದಲ್ಲಿ ಮಾಡ್ತಾ ಇರೋ ಕೆಲಸ ತಾವು ಇವತ್ತಿಗೆ ಒಂದು ಮನೆಯಲ್ಲಿ ಯಾಕಪ್ಪ ನೀನು ಮಂಕ ಕೂತಿದ್ಯಾ ಅಂತ ಕೇಳೋವಂಥ ಪರಿಸ್ಥಿತಿ ಇಲ್ಲ.
ಆ ಹೌದು ಹೌದು,
ಅಣ್ಣ ತಮ್ಮನ ಕೇಳಂಗಿಲ್ಲ, ತಮ್ಮ ಅಣ್ಣನ ಕೇಳಂಗಿಲ್ಲ, ಹೆಂಡತಿ ಗಂಡನ ಕೇಳೋದಿಲ್ಲ ಕೇಳೋದಿಲ್ಲ. ತಂದೆ ತಾಯಂದ್ರು ಮಾತ್ರ ಕೇಳ್ತಾರೆ ಇವತ್ತಿಗೂ. ಬಟ್ ಅವ್ರ ತಂದೆ ತಾಯಂದ್ರಿಗೆ ಇವ್ರು ಸಿಕ್ಕೋದೇ ಇಲ್ಲ. ಡಿಪ್ರೆಷನ್ ಅನ್ನೋ ಒಂದು ಮಹಾವ್ಯಾಧಿನಲ್ಲಿ ಸಾಯ್ತಾ ಇದ್ದಾರೆ, ಹೇಳ್ಕೊಳ್ಳೋಕ್ಕಾಗದಿರುವಂಥ ದೊಡ್ಡ ನೋವಿನಲ್ಲಿ ಸಾಯ್ತಾ ಇದ್ದಾರೆ. ಶ್ರೀನಿವಾಸ್ ಸರ್, ನೀವು ಮಾಡ್ತಾ ಇರುವಂಥ ಜ್ಞಾನದಿಂದ ಜ್ಞಾನಕ್ಕೋಸ್ಕರ ಜ್ಞಾನಾಶ್ರಮದಲ್ಲಿ ಮಾಡ್ತಾ ಇರುವಂಥ ಕೆಲಸ ಅದ್ಭುತ. ನಾನು ನಿಮ್ಮನ್ನ ಪತ್ರಿಕಾ ಮಿತ್ರರಾಗಿ ನೋಡಿದ್ದೆ. ಅದಾದ್ಮೇಲೆ ನೀವು ಅದು ಮುಂಚೆನೆ ಸಂಗೀತ ಕ್ಷೇತ್ರದಲ್ಲಿ ಇದ್ರಿ. ಈಗ jnanashrama ಅನ್ನೋ ಒಂದು ಆಶ್ರಮ, ಶಿವಕುಮಾರ್ ಸ್ವಾಮಿಗಳು ಮಹಾಸ್ವಾಮಿಗಳ ಅಲ್ಲಿ ಅವರ ಆಶೀರ್ವಾದ ಪಡ್ಕೊಂಡು ನೀವು ಇಲ್ಲಿ ಬಂದು ಇಡೀ ಜೀವನವನ್ನು ತ್ಯಾಗ ಮಾಡಿ ನಾಲ್ಕು ಜನಕ್ಕೆ, ಒಬ್ಬ ಮನುಷ್ಯ ಇವತ್ತು ಯಾವುದೇ ಕುಟುಂಬದಲ್ಲಿ ಅವನು ನೋವಿದೆ ಅಂತಂದ್ರೆ ಯಾರಿಗೂ ಹೇಳ್ಕೊಳ್ಳಿಕ್ಕಾಗಲ್ಲ. ಮದುವೆ ಆಗಿರೋ ಹೆಂಡತಿಗೆ ಹೇಳೋಕ್ಕಾಗಲ್ಲ, ಹೆಂಡತಿ ಗಂಡನಿಗೆ ಹೇಳೋದಿಲ್ಲ, ಮಕ್ಕಳು ಅಪ್ಪ ಮಗ ಅಪ್ಪ ಅಮ್ಮನಿಗೆ ಹೇಳಲ್ಲ, ನಂಬಿಕೆ ಇಲ್ಲ ಹೇಳಲಿಕ್ಕೆ.
ನಂಬಿಕೆ ಇಲ್ಲದ ಕಾಲ,
ಅದ್ರಲ್ಲಿ ಅದನ್ನಲ್ಲೊಂದು ಈಗೋ, ಯಾಕೆ ಹೇಳಬೇಕು ಅಂತ ನಂಬಿಕೆ ಒಂದೇ ಅಲ್ಲ, ಈಗೋ, ಹ್ಞೂ ಭಯ, ಅದರಲ್ಲಿ ಒಂದು ಸ್ವಾರ್ಥ.
ಮರ್ಯಾ ಮರ್ಯಾದೆ ಕಡಿಮೆ, ನಿಜ,
ಅಪ್ಪ ಅಮ್ಮನಿಗೂ ಹೇಳೋದಿಲ್ಲ, ಅಪ್ಪ ಅಮ್ಮ ಕೇಳ್ತಾರೆ, ಹೇಳೋದಿಲ್ಲ. ಸ್ನೇಹಿತ ಇನ್ನೊಂದು ಸ್ನೇಹಿತನಿಗೆ ಹೇಳೋದಿಲ್ಲ, ಸಂಬಂಧಿಕ ಇನ್ನೊಬ್ಬ ಸಂಬಂಧಿಕನಿಗೆ ಹೇಳೋದೇ ಇಲ್ಲ. ಕಾರಣ ಏನಂದ್ರೆ ಅವನು ಹೇಳಿದ್ರೆ ಊರೆಲ್ಲ ಟಮ್ ಟಮ್ ಮಾಡ್ಕೊಂಡ್ ಬಂದ್ಬಿಡ್ತಾನೆ ರೀ, ಯಾಕೆ ಹೇಳೋದು ಅಂತ. ಮಾರಾಯ, ನಿನ್ನ ಮನಸ್ಸಿನಲ್ಲಿರುವಂಥ ಒಂದು ದುಗುಡ ನೋವನ್ನು ಒಬ್ಬರಿಗೆ ಹೇಳ್ಕೊಂಡ್ರೆ ಮಾತ್ರ ಹೇಳ್ಕೊಂಡ್ರೆ ಮಾತ್ರ ನಿನಗೆ ಒಂದು ಮಾರ್ಗದರ್ಶನ ಸಿಗುತ್ತೆ, ನಿರಾಳ ಆಗುತ್ತೆ.
ನಿರಾಳವಾಗುತ್ತೆ,
ಇಲ್ಲ ಅಂದರೆ ನೀನು ಡಿಪ್ರೆಷನ್ ಕುಕ್ ಸತ್ತೋಗ್ತೀಯ, ಬ್ಲಾಸ್ಟ್ ಆಗ್ತೀರಿ.
ಬ್ಲಾಸ್ಟ್ ಆಗ್ಬಿಡ್ತೀವಿ ಒಂದು ದಿನ.
ಜೊತೆಗೆ ನಮ್ಮ ಇಂಡಿಯನ್, ನಮ್ಮ ಭಾರತೀಯ ಸೆಂಟಿಮೆಂಟ್ ಏನಂದರೆ ಕಣ್ಣು ಕಣ್ಣಲ್ಲಿ ನೀರು, ಮನೋಭಾವ ಮನೋಭಾವ ಹಂಚ್ಕೊಳ್ಳೋದು, ಕಿತ್ಕೊಳ್ಳೋದಲ್ಲ.
ಹೌದು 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 ಹೌದು
ಹಂಚ್ಕೊಳ್ಳೋದಿರೋ ಖುಷಿ ಕಿತ್ಕೊಳ್ಳೋದ್ರಲ್ಲಿಲ್ಲ.
ಹೌದು ಹೌದು. ಈ ಈ ಹಂಚ್ಕೊಳ್ಳೋದಾದರೂ ಊಟ ಹಂಚ್ಕೊಳ್ಳೋದಾದ್ರೂ ಎರಡು ಈತವೇ.
ಹಂಚ್ಕೊಂಡು ತಿನ್ನೋದ್ರಲ್ಲೇ ಸುಖ, ಕಿತ್ಕೊಂಡು ತಿನ್ನೋದ್ರಲ್ಲಿ ಸುಖ ಇಲ್ಲ,
ಹಂಚಿ ತಿಂದರೆ ಹಸಿವಿಲ್ಲ, ಕಿತ್ಕೊಂಡ್ ತಿಂದರೆ ಹಸಿವಂತೂ ನಿಲ್ಲಲ್ಲ.
ಇಲ್ಲ ಅಲ್ಲ. ಸೊ ಇದನ್ನ ನನಗೆ ಸಾಕಷ್ಟು ಜನ ಸ್ನೇಹಿತರು ಫೋನ್ ಮಾಡ್ತಾರೆ ರಾತ್ರಿ ಹೊತ್ತು, ಅಣ್ಣ ನಿನ್ನ ಮಾತಾಡಬೇಕು ಅಂತ.
ಹ್ಞೂ ಹ್ಞೂ
ಭಾಳ ಜನ ಭಾಳ ಜನ ಹೇಳಿದ್ದಾರೆ. ನಾನು ಭಾಳ ತಾಳ್ಮೆಯಿಂದ ಕೇಳ್ತೀನಿ ಸರ್, ಏನಪ್ಪ ಅಂತ. ನಾವು ಮಾತಾಡೋ ಆಚಾರ ವಿಚಾರಗಳು ಹೆಂಗಿರುತ್ತೆ ಅಂತಂದರೆ, ನಾವು ಹುಟ್ಟು ಬದುಕು ಬೆಳೆದಿದ್ದು, ಆ ಕಷ್ಟ ಕಾರ್ಪಣ್ಯಗಳು, ಬಡತನ, ಇವತ್ತೇನಾಗ್ತಾ ಇದೆ, ಆಮೇಲೆ ನೀನು ಹೆಂಗೆ ಬಂದ ಮೇಲೆ, ನಾನು ಹೆಂಗೆ ಬಂದ ಮೇಲೆ, ಆಮೇಲೆ ಇವತ್ತಿನ ಪರಿಸ್ಥಿತಿ ಏನು, ಹಳೇದು ನಿಂತ್ಕೊಂಡಾಗ ಅವನ ಕಣ್ಣಲ್ಲಿ ನೀರು ಹಾಕಿರ್ತೀನಿ, ಇಲ್ಲ ನಾನು ಹಾಕ್ಕೊಂಡಿರ್ತೀನಿ, ಇಲ್ಲ ಅವನ ಕಣ್ಣು ಅವನ ನೋವನ್ನು ನನ್ನ ಹತ್ರ ತೋಡ್ಕೊತಾನೆ, ಇಲ್ಲ ನನ್ನ ನೋವನ್ನು ಅವನಿಗೆ ತೋಡಿರ್ತೀನಿ.
ಓ
ಈ ಕೆಲಸವನ್ನು ನೀವು ಮಾಡ್ತಾ ಇದ್ದೀರಿ. ಎಷ್ಟೋ ಜನ ಹೇಳ್ತಾರೆ, ಅಣ್ಣ ನಿನ್ನ ಹತ್ರ ಮಾತಾಡಂಗೆ ಯಾರ ಹತ್ರ ಮಾತೇ ಕೇಳೋರಿಲ್ಲ ಅಣ್ಣ ಅಂತಾರೆ. ನಿಮ್ಮ ನೋವನ್ನು ಕೇಳೋಕೆ ಆವಾಗ ಚಡ್ಪಡಿಸ್ತಾ ಇದ್ರು ನಮ್ಮ ತಂದೆ ತಾಯಿಂದ್ರು. ಚಾಮರಾಜಪೇಟೆಯಲ್ಲಿ ಇದ್ದಾಗ ನ್ಯಾಯ ಪಂಚಾಯತಿ ಮಾಡೋರು.
ಓ
ಬಂದ್ಬಿಟ್ಟಿರೋ ಅಂತ ಹೇಳ್ಕೊಂಡ್ರೆ ಅಲ್ಲೇ ಸಾಲ್ವ್ ಆಗ್ಬಿಡೋದು ಪ್ರಾಬ್ಲಮ್.
ಸಲೋ ಓ ಪಂಚಾಯಿತಿ ಥರ
ಹೇಳ್ಕೊಳ್ಳೋರು, ಕೇಳೋರು ಇದ್ರು ಅಷ್ಟೇ ಇದಾಗಿ ಹಂಗೆ ಸಮಾಧಾನ ಮಾಡೋರು.
ಇದ್ದರು.
ಇವಾಗ ಹೇಳೋರು ಇಲ್ಲ, ಕೇಳೋರು ಇಲ್ಲ, ಅಂತ ಇಬ್ರು ಇಲ್ಲ.
ಹೌದು, ಇಬ್ಬರೂ ಇಲ್ಲ.
ಅಂದ್ರೆ ಹೇಳ್ಬೇಕು ಅಂತ ಯಾರಿಗೆ ಹೇಳಕ್ಕೆ ನಂಬಿಕೆ ಇಲ್ಲ. ಹೇಳ್ಬಿಟ್ಟು ಏನು ಅನ್ಕೊಂಡ್ಬಿಡ್ತಾರೋ, ಏನಾಗ್ಬಿಡ್ತೋ ಸಮಾಜದಲ್ಲಿ, ನನ್ನ ಗೌರವ ಏನಾಗ್ಬಿಡ್ತೋ, ಎಲ್ಲ ಬೂಟಾಟಿಕೆ ಮತ್ತೆ ನಾಟಕ, ಕಪಟ ನಾಟಕ. ಆ ನಾಟಕದಲ್ಲಿ ಕೂತಿದ್ದಾರೆ, ಒಂಥರ ಕಪಟ ಮಾಯೆಯಲ್ಲಿ ಕೂತಿದ್ದಾರೆ. ಸೊ ಇಂಥ ಟೈಮ್ನಲ್ಲಿ ಇಂಥ ಒಳ್ಳೆ ಹೃದಯ ಇಟ್ಕೊಂಡು ಅವರ ನೋವುಗಳನ್ನು, ಅವರ ದುಗುಡಗಳನ್ನು, ಅವ್ರಿಗೆ ಆಗ್ತಾ ಇರುವಂಥ ಡಿಪ್ರೆಷನನ್ನು ನೀವು ತಗೊಂಡು ಅವರಿಗೆ ತಮ್ಮ ಕೈಲಾದಂಥ ಒಂದು ಸಮಾಧಾನ ಕೊಡ್ತಾ ಇದ್ದೀರಲ್ಲ, ಸಾಕು.
ನಿಮ್ಮ ದೊಡ್ಡತನ.
ಸತ್ಯ. ಹತ್ತು ಲಕ್ಷ ಕೋಟಿ ಕೊಡೋ ಅವಶ್ಯಕತೆ ಇಲ್ಲ ಶ್ರೀನಿವಾಸ್ ಸರ್. ಹಸಿದವನಿಗೆ ಆ ಟೈಮ್ನಲ್ಲಿ ನೀವು ತಂಗಳನ್ನ ಕೊಟ್ಟರು ತಿಂತಾನೆ, ಕೊಡ್ಬೇಕು ನೀವು. ಫಸ್ಟ್ ಪಂಚತಾರ ಹೋಟ್ಲಲ್ಲಿ ಊಟ ಕೊಡಿ ಅಂತ ಯಾರು ಕೇಳಿಲ್ಲ. ಅಷ್ಟೋನು ಹಶುವಾಗ್ತಾ ಇದೆ.
ಹೌದು.
ಆ ಟೈಮಲ್ಲಿ ನೀವು ನೋಡ್ಕೊಂಡ್ಬಿಟ್ರೆ ಸುಸೈಡ್ ಮಾಡ್ಕೊಡಲ್ಲ ಅವನು.
ಹೌದು
ಆ ನೊಂದವರಿಗೆ ಆ ಟೈಮಲ್ಲಿ ನೀವು ಅವರಿಗೆ ಸಮಾಧಾನ ಮಾಡಿಬಿಟ್ರೆ ಯಾವುದು ಆತ್ಮಹತ್ಯೆ ನಡೆಯಲ್ಲ, ಇನ್ನೊಬ್ರಿಗೆ ಅನ್ಯಾಯ ಮಾಡೋಕ್ಕೋಗಲ್ಲ. ಆ ಒಂದು ದಿನ ಆ ಕ್ಷಣ ತಪ್ಪಬೇಕಷ್ಟೇ, ಯಾರ ಹತ್ರ ಹೇಳ್ಕೊಬೇಕು ನೀವು, ಭಾಳ ಎಕ್ಸ್ಪೀರಿಯನ್ಸ್ ಆಗಿರ್ತದೆ ನಿಮಗೆ.
ಹೌದು ಹೌದು.
ಅದು ಹೇಳ್ಕೊಂಬಿಟ್ರೆ ನೆಕ್ಸ್ಟ್ ಡೇ ಬೆಳಿಗ್ಗೆಯಿಂದ ಇಮ್ಮಿಡಿಯೇಟ್ ಕುದುರೆ ಥರ ಓಡ್ತಾ ಇರ್ತಾನೆ.
ಸೂರ್ಯ ಹುಟ್ಟುತ್ತಾನೆ.
ಹಿಂದಿನ ದಿನ ನಾನು ಸಾಯ್ಬೇಕು ಅಂತಿರ್ತಾನೆ ಅಂತ ಮನಸ್ಸು ಬದುಕಬೇಕು ಅಂತ ಮನಸ್ಸು ಮಾಡ್ಬಿಡ್ತೀರಿ.
ಹೌದು
ಅಂಥ ಕೆಲಸ ನೀವು ಮಾಡ್ತಾ ಇದ್ದೀರಿ. ಇದು ಅದ್ಭುತವಾದ ಕೆಲಸ. ನಮ್ಮ ನನ್ನ ವೈಯಕ್ತಿಕವಾಗಿ ನಾನು ನಿಮ್ಮ ಜೊತೆ ಯಾವಾಗಲೂ ಇರ್ತೇನೆ. ಈ ಕೆಲಸ ನಿಮಗೆ ಮುಂದುವರಿಸಿ. ಇದರಿಂದ ಸಾಕಷ್ಟು ಕುಟುಂಬಗಳು, ಸಾಕಷ್ಟು ಜೀವ, ನೊಂದ ಜೀವಗಳು ಬದುಕುತ್ತೆ. ಇದಕ್ಕೆ ದುಡ್ಡಿನಲ್ಲಿ ಯಾರು ಕಂಪ್ಯಾರಿಸನ್ ಮಾಡೋಕ್ಕಾಗಲ್ಲ. ಇದಕ್ಕೆ ಡಾಕ್ಟ್ರ್ ಇಲ್ಲ, ಸೈಕಾಟ್ರಿಸ್ಟ್ ಇರ್ತಾರೆ, ಅಲ್ಲೂ ಹೋಗಲ್ಲ ಜನ, ಹೇಳ್ಕೊಳ್ಳಿಕ್ಕಾಗಲ್ಲ, ದುಡ್ಡಿರಲ್ಲ.
ಹೌದು.
ಇದು ಅದಕ್ಕಿಂತ ದೊಡ್ಡ ಕೆಲಸ ಮಾಡ್ತಾ ಇದ್ದೀರಿ. ದೇವ್ರು ನಿಮ್ಗೆ ತುಂಬ ಒಳ್ಳೇದು ಮಾಡಿ Srinivas sir. Wish all the best. God bless you.
ಆದರೆ ಈಗ ಅವರು ನನ್ನ ಆತ್ಮ ಸ್ನೇಹಿತರು. ಹಾಗೂ ಅವರು ಅಧ್ಯಾತ್ಮ ಲೋಕದ ಯಾವುದೋ ಒಂದು ಪಾರ್ಕಿನ ಯಾವುದೋ ಒಂದು ಬೆಂಚಿನ ಮೇಲೆ ಕುಳಿತು ನಾವು ಹಾಗೆ ಮಾತಾಡಿ ಹೊರಗಡೆ ಏನು ನಡೀತಾ ಇದೆಯೋ ನಮಗೆ ಗೊತ್ತೇ ಆಗಿಲ್ಲ. ಮತ್ತೆ ಒಂದು ದಿನ ನಾನು ಖಂಡಿತ ಬಹಳ ದೀರ್ಘವಾದ ಒಂದು ಮಾತುಕತೆಯನ್ನು ನಾನು ಅವ್ರ ಜೊತೆ ನಡೆಸ್ತೀನಿ. ಅವ್ರು ಹೇಳ್ದಂಗೆ ರಾತ್ರಿ ಸಮಯ ಒಂದು ಡಿಪ್ರೆಷನ್ಗೆ ಹೋಗಿ ಯಾಕೋ ಅಂದರೆ ಫ್ಯಾನ್ ತಣ್ಣಗೆ ಸುತ್ತಿ ಒಂದು ತಂಪನಿಯ ಭಾವ ಕೊಡಬೇಕಾದ ಫ್ಯಾನ್ ನೇಣು ಹಾಕೊಳ್ಳಿಕ್ಕೆ ದಾರಿ ತೋರಿ ಯಾಕೆ ಹಂಗಾಯಿತು ಅಂದರೆ ಅವನ ದುಃಖ, ತಣ್ಣನೆಯ ಭಾವನೆ ಅಥವಾ ತಣ್ಣನೆಯ ವಾತಾವರಣ ಕೊಡಬೇಕಾದ ಫ್ಯಾನು ಅವನನ್ನು ಬಾ ನೇಣು ಹಾಕು ಅನ್ನೋ ಕರೆಯೋ ಸ್ಥಿತಿಲಿ, ಯಾಕಂದರೆ ಅಂತರಂಗದ ನೋವುಗಳು ಅವನನ್ನು ಅಲ್ಲಿ ಕರ್ಕೊಂಡು ಹೋಗೋ ಪ್ರಯತ್ನ ಮಾಡ್ತಾ ಇರ್ತವೆ. ಆ ಸಮಯದಲ್ಲಿ ಯಾರೋ ಒಬ್ಬರು ಇಲ್ಲಯ್ಯ ನಾನು ಇದ್ದೀನಿ ಕಣಯ್ಯ, ಅವರ ದೃಷ್ಟಿಕೋನ, ಅವರು ಸಾವಿನ ಕಡೆ ದೃಷ್ಟಿ ಇದ್ದರೆ ಇಲ್ಲಯ್ಯ ಬದುಕಿನ ಕಡೆ ದೃಷ್ಟಿಕೋನ, ಈ ಸಾವಿನಿಂದ ಬದುಕಿನ ಕಡೆ ಅವರ ಮನಸ್ಸನ್ನು ಹೊರಳಿಸ್ಲಿಕ್ಕೆ ಮಹಾತ್ಮರ ಸಹವಾಸಗಳು ಅನಿವಾರ್ಯ. ಯಾವ ಡಾಕ್ಟ್ರಿಗೂ ಮೀರಿ ನಿಮ್ಮ ಅಂತರಂಗಕ್ಕೆ ಒಂದು ಸಿರಿವಂತಿಕೆಯನ್ನು ಪುಸ್ತಕ ಓದಿ, ಇಂಥ ಮಹನೀಯರ ಮಾತುಗಳು ಕೇಳಿ, ಮನೆಯಲ್ಲಿರೋ ಹಿರಿಯರ ಜೊತೆ ಒಂದು ಐದು ನಿಮಿಷ ಕೂತು ಮಾತಾಡಿ. ಎಲ್ಲ ಗೂಗಲಲ್ಲೇ ಸಿಗಲ್ಲ, ಮನೆಯಲ್ಲಿರೋ ಹಿರಿಯರು ಗೂಗಲ್ಗಿಂತ ದೊಡ್ಡವರು. ನನ್ನ ವೈಯಕ್ತಿಕವಾಗಿ ನಾನು ಹಾಗೆ ಬಂದವನು. ಇವತ್ತಿಗೆ ನನ್ನ ವಯಸ್ಸಿನ ಸ್ನೇಹಿತರು ನನಗೆ ಬಹಳ ಕಡಿಮೆ. ಎಲ್ಲಿ ಎಲ್ಲಿ ಯಾವಾಗ ನೋಡಿದ್ರು ದೊಡ್ಡ ದೊಡ್ಡವರು ತಾತಿರ ಹತ್ರ, ಸಂತ ಸನ್ಯಾಸಿಗಳ ಹತ್ರನೇ ಇರೋದು ನನ್ನ ಜೀವನ. ಸೊ ಇವ್ರ ಜೊತೆ ಕಳೆದಾಗಲೂ, ಯಾಕಂದರೆ ಇವರನ್ನು ಒಬ್ಬರು ಲೋಕದಲ್ಲಿ ಉದ್ಯಮಿಗಳಾಗಿ ಅಥವಾ ಒಂದು ಸಂಸ್ಥೆಯ ಮಾಲೀಕರಾಗಿ ಅಥವಾ ದೊಡ್ಡ ಮಟ್ಟದಲ್ಲಿ ನೋಡಿದ್ದೀರಿ. ನಾನು ಇವರನ್ನು ನೋಡಿದ್ದು ಒಬ್ಬ ಸ್ಪಿರಿಚುವಲ್ ವ್ಯಕ್ತಿಯಾಗಿ ಮಾತಾಡಬೇಕು ಅನ್ನೋ ಆಸೆ ಇತ್ತು. ನಮ್ಮಂಥವ್ರಿಗೂ ಅವ್ರ ಅವಕಾಶ ಕೊಟ್ಟರು. ನಾನು ಅದಕ್ಕೆ ಇವರಿಗೆ ಧನ್ಯವಾದಗಳನ್ನು ಹೇಳ್ತಾ ನಾನು ಭರವಸೆ ಕೊಡಬಲ್ಲೆ.
ದೊಡ್ಡ ಮಾತು.
ಎಷ್ಟೊತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಹಾಗೂ ನನ್ನ ಪ್ರಶ್ನೆಗಳಿಗೆ ಬಹಳ ವಿನಮ್ರವಾಗಿ ಉತ್ತರ ಹೇಳಿದ್ದಕ್ಕೆ ಮತ್ತು ಆತ್ಮ ಪರಮಾತ್ಮನ ಕುರಿತು ನಿಮ್ಮ ಬದುಕಿನ ಅನುಭವಗಳನ್ನು ಬಳಸಿಕೊಂಡು ತುಂಬ ಚೆನ್ನಾಗಿ ಅದನ್ನು ವಿವರಿಸಿದ್ರಿ, ಸುಲಭ ಭಾಷೆಯಿಂದ ವಿವರಿಸಿದ್ರಿ. ಬಹಳ ನನಗೂ ವೈಯಕ್ತಿಕವಾಗಿ ಖುಷಿಯಾಯಿತು ಅವರು ನಮ್ಮನ್ನು ಅಥವಾ ನಮ್ಮ ಪ್ರಶ್ನೆಯನ್ನು ಇಷ್ಟು ಸೀರಿಯಸ್ ಆಗಿ ತಗೊಂಡು ಉತ್ತರ ಕೊಟ್ಟಿದ್ದಕ್ಕೆ. ಇಷ್ಟು ಹೇಳ್ತಾ ಇವತ್ತಿನ ಇಂದಿನ ಈ ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತೀನಿ. ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಪ್ರೀತಿ ಮಾತು ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡ್ತಾ ನಿಮ್ಮ ಮನಸ್ಸಿನ ನೋವುಗಳಿಗೆ ಶಾಶ್ವತ ಪರಿಹಾರ ಅಂತ ಹೇಳಲ್ಲ. ಒಮ್ಮೆ ಪೆಟ್ರೋಲ್ ಖಾಲಿ ಆದರೆ ಪೆಟ್ರೋಲ್ ಹಾಕಿಸ್ಕೊಂಡ್ರೆ ಜೀವನ ಪೂರ್ತಿ ರನ್ ಆಗುತ್ತಾ? ಇಲ್ಲ, ಅಲ್ಲೆಲ್ಲ ಮತ್ತೆ ಖಾಲಿ ಆಗುತ್ತೆ, ಮತ್ತೆ ಹಾಕಿಸ್ಕೊಳ್ಬೇಕು. ಒಂದು ಪೆಟ್ರೋಲ್ ಇಲ್ಲದ ಸ್ಥಿತಿ ಅದು ಅಂತ್ಯ ಅಲ್ಲ, ಮತ್ತೆಲ್ಲ ಪೆಟ್ರೋಲ್ ಹಾಕಿಸ್ಕೊಳ್ಬೇಕು, ಬದುಕೆಂಬ ದಾರಿಯಲ್ಲಿ ಪ್ರಯಾಣ ಮುಂದುವರಿಸಬೇಕು. ಹಾಗಾಗಿ ನಮ್ಮ ಜೀವನವೂ ಅಷ್ಟೇ, ಒಮ್ಮೆ ಸೋಲ್ತೀವಿ ಅಂಥ ಸಮಯದಲ್ಲಿ ಇಂಥ ಮಾತುಗಳು ಕೇಳಿ ಹೌದಲ್ಲ, ಇನ್ನೂ ಭರವಸೆ ಇದೆ, ಇನ್ನೂ ದಾರಿ ಇದೆ, ಮುಂದೆ ಹೋಗೋಣ ಅಂದುಕೊಂಡು ನಮ್ಮ ಪ್ರಯಾಣವನ್ನು ಜೀವಂತವಾಗಿರಿಸ್ಕೊಳ್ಳಿ. ಮುಂದೆ ಪವಾಡಗಳು ನಡೀತವೆ, ಮುಂದಿನ ನಿಲ್ದಾಣದಲ್ಲಿ ನಿಮಗೋಸ್ಕರ ಏನು ಕಾದಿದೆಯೋ ಯಾರಿಗೆ ಗೊತ್ತು. ಹಾಗಾಗಿ ಈ ಈ ನಿಲ್ದಾಣದಲ್ಲಿರುವ ಶೂನ್ಯತೆ ಅಂತಿಮ ಸ್ಥಿತಿ ಅಲ್ಲ, ಅಲ್ಲೇನೋ ಅದ್ಭುತ ಇರ್ಬೋದು. ಹಾಗಾಗಿ ಬದುಕನ್ನು ಯಾವಾಗಲೂ ಭರವಸೆಯಿಂದ ಇಟ್ಟುಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ಶುಭವಾಗಲಿ. ಹರೇ ಕೃಷ್ಣ.
ನಮಸ್ಕಾರ.